ರಾಮನಗರ ಭಾಗದಲ್ಲಿ ಬೆಂಗಳೂರು ದಕ್ಷಿಣ ನಿಲ್ದಾಣಕ್ಕೆ ಇನ್ನೂ ಕೂಡ ಬಸ್ಗಳು ಬಂದಿಲ್ಲ. ಬಸ್ ನಿಲ್ದಾಣಕ್ಕೆ ಬಾರದಂತಹ K S R T C ಬಸ್ಗಳು, ಬಸ್ಗಳಿಗಾಗಿ ಕಾದು ನಿಂತಿರುವಂತಹ ಪ್ರಯಾಣಿಕರು. ಜಿಲ್ಲಾ ಕೇಂದ್ರ ರಾಮನಗರದ ಬಸ್ ನಿಲ್ದಾಣ ಸದ್ಯಕ್ಕೆ ಖಾಲಿ ಖಾಲಿಯಾಗಿ ಕಂಡು ಬರ್ತಾ ಇದೆ. ಸೊ ಬಸ್ಗಳಿಗಾಗಿ ಇನ್ನೂ ಕೂಡ ಪ್ರಯಾಣಿಕರು ಅಲ್ಲಿ ಕಾದ್ ಕಾದು ನಿಂತಿದ್ದಾರೆ. ಈಗ ನೋಡ್ತಾ ಇದ್ದಾರೆ ಈಗ ರಾಮನಗರ ಬಸ್ ನಿಲ್ದಾಣ. ಸೊ ಮೈಸೂರು ರಸ್ತೆಯಲ್ಲಿ ಬರುವಂಥ ಈ ಒಂದು ಬಸ್ ನಿಲ್ದಾಣದಲ್ಲಿ ಈಗ ಬೆಳಗಿನಿಂದ ಯಾವುದೇ ಬಸ್ಗಳು ಕೂಡ ಕಾಣ್ತಾ ಇಲ್ಲ. ಅದು ಕೂಡ ರಾಮನಗರ ಬಸ್ ಸ್ಟ್ಯಾಂಡ್ ಹೇಗಂತಂದರೆ ಯಾವತ್ತೂ ಕೂಡ ಜನ ಅಲ್ಲಿ ತುಂಬಿ ತುಳುಕ್ತಾ ಇರ್ತಾರೆ, ಅಷ್ಟು ರಶ್ ಆಗಿರುವಂಥ ಬಸ್ ಸ್ಟ್ಯಾಂಡ್ಗಳನ್ನೊಂದಿದ್ದು. ಆದರೆ ಇವತ್ತು ಯಾವುದೇ ಬಸ್ಗಳನ್ನು ಕೂಡ ನಾವು ನೋಡ್ತಾ ಇಲ್ಲ. ರಾಮನಗರ ಬಸ್ ನಿಲ್ದಾಣದಲ್ಲಿ ಖಾಲಿ ಖಾಲಿಯಾಗಿರುವಂಥ ದೃಶ್ಯಗಳು ಇವತ್ತಿನ ಬೆಳಗ್ಗೆ ಕಂಡು ಬರ್ತಾ ಇದೆ. ಬಹುತೇಕ ಈ ಭಾಗದಲ್ಲಿ ರಾಮನಗರ, ಚನ್ನಪಟ್ಟಣ, ಮೈಸೂರು ಈ ಭಾಗದ ಬಸ್ಗಳ ಓಡಾಟ ಬಹಳ ವಿರಳ ಇದೆ. ಸೊ ಸದ್ಯಕ್ಕೆ ರಾಮನಗರ ಬಸ್ ನಿಲ್ದಾಣದಲ್ಲಿ ಒಂದಷ್ಟು ಜನ ಬಂದು ಕಾಯ್ತಿದ್ದಾರೆ, ಏನಾದರೂ ಬಸ್ ಬಿಡ್ಬೋದಾ, ಹೈಕೋರ್ಟ್ ಹೇಳಿರೋದ್ರಿಂದ ಒಂದು ದಿನದ ಮಟ್ಟಿಗೆ ಮುಂದೂಡಿ ಅಂತ ಏನು ತಿಳಿಸಿತ್ತು, ಸೊ ಅದನ್ನೇನಾದರೂ ಫಾಲೋ ಮಾಡ್ತಿದ್ದಾರಾ ಅಂತ. ಆದರೆ ಒಂದಷ್ಟು ಪ್ರೈವೇಟ್ ಬಸ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಈ ಭಾಗದಲ್ಲಿ ಪ್ರೈವೇಟ್ ಬಸ್ಗಳ ಓಡಾಟ ಕೂಡ ಹೆಚ್ಚಾಗಿದೆ ಮಂಡ್ಯ ಭಾಗದಲ್ಲಿ, ರಾಮನಗರ, ಚನ್ನಪಟ್ಟಣದಲ್ಲಿ. ಹಾಗೆ ಬಳ್ಳಾರಿಯಲ್ಲಿ ಹೇಗಿದೆ? ಬಳ್ಳಾರಿ ಭಾಗದಲ್ಲೂ ಕೂಡ ಸಾಕಷ್ಟು ಜನ ವೆಯ್ಟ್ ಮಾಡ್ತಿದ್ದಾರೆ. ಅಲ್ಲಿ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಬಸ್ ಸ್ಟ್ಯಾಂಡ್ನಲ್ಲಿ ಸಾರಿಗೆ ಮುಷ್ಕರ ಬಳ್ಳಾರಿಗೂ ಕೂಡ ತಟ್ಟಿದಂಥ ಎಫೆಕ್ಟ್. ಬಳ್ಳಾರಿ ವಿಭಾಗದ ಆರು ಘಟಕಕ್ಕೂ ಕೂಡ ಮುಷ್ಕರದ ಬಿಸಿ ತಟ್ಟಿದೆ. ರಾತ್ರಿ ವಸತಿಗೆ ಬಂದಿರುವಂಥ ಬಸ್ಗಳು ಮಾತ್ರ ಈಗ ಓಡಾಟ ನಡೆಸ್ತಾ ಇರೋದು. ಆ ಬಸ್ಗಳು ಕೂಡ ನಿಂತರೆ ಈಗ ಯಾವುದೇ ಬಸ್ ಇರೋದಿಲ್ಲ. ಸೊ ಬಳ್ಳಾರಿ ವಿಭಾಗದ ಆರು ಘಟಕಕ್ಕೂ ಕೂಡ ಮುಷ್ಕರದ ಬಿಸಿ ತಟ್ಟಿದೆ. ಸೊ ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ವಿನಾಯಕ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ, ಬನ್ನಿ ನೋಡೋಣ.
ಇಂದು ರಾಜ್ಯಾದ್ಯಂತ ಸಾರಿಗೆ ನೌಕರರ ಮುಷ್ಕರ ಗಡಿನಾಡು ಬಳ್ಳಾರಿ ಕೂಡ ತಟ್ಟಿರುವಂಥದ್ದು. ನಾವೀಗ ಬಳ್ಳಾರಿಯ ಕೇಂದ್ರೀಯ ಬಸ್ ನಿಲ್ದಾಣದ ಮುಂಭಾಗದಲ್ಲಿದ್ದೀವಿ. ತಾವು ದೃಶ್ಯದಲ್ಲಿ ಕೂಡ ಗಮನಿಸಬಹುದು, ಸಾಕಷ್ಟು ಬಸ್ಗಳು ಕೂಡ ಬಸ್ ಸ್ಟ್ಯಾಂಡ್ನಲ್ಲೇ ನಿಂತಿರುವಂಥದ್ದು. ಅಂದ್ರೆ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಿತ್ಯವೂ ಕೂಡ ಹಳ್ಳಿಗಳಿಗಾಗಿರ್ಬೋದು ಮತ್ತು ಬೇರೆ ಬೇರೆ ಜಿಲ್ಲೆಗಳಿಗೆ ಕೂಡ ಇಲ್ಲಿಂದ ಸಾಕಷ್ಟು ಬಸ್ಗಳು ಕೂಡ ಪ್ರಯಾಣವನ್ನು ಬಳಸ್ತಾ ಇದ್ವು. ಆದರೆ ಬೆಳಗಿನ ಕೂಡ ಸಂಪೂರ್ಣವಾಗಿ ಸ್ತಬ್ಧಾಗಿ ಇಲ್ಲಿರ್ತಕ್ಕಂಥ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ನಿಂತಿರುವಂಥದ್ದು. ಅಂದ್ರೆ ಇಲ್ಲಿ ಇವರು ರಾಜ್ಯಾದ್ಯಂತ ಕೂಡ ಇವತ್ತು ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆಯನ್ನು ಕೊಟ್ಟಿರೋದ್ರಲ್ಲಿ ಅವರ ವಿವಿಧ ಬೇಡಿಕೆಗಳನ್ನ ಆಗ್ರಹ ಮಾಡಿಕೊಂಡು ಸರ್ಕಾರದ ಮುಂದೆ ಇಟ್ಟಿರುವಂಥದ್ದು. ನಿನ್ನೆ ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ಮೀಟಿಂಗ್ ಕೂಡ ಆಯಿತು. ಆದರೆ ಮೀಟಿಂಗ್ ಯಶಸ್ವಿ ಆದಂಗೆ ಕಾಣ್ತಾ ಇಲ್ಲ. ಯಾಕಂದ್ರೆ ಎಲ್ಲವೂ ಕೂಡ ಬಸ್ಗಳು ಸಂಪೂರ್ಣವಾಗಿ ಸ್ತಬ್ಧವಾಗಿ ನಿಂತಿರುವಂಥದ್ದು. ಬಳ್ಳಾರಿಯಲ್ಲಿ ಕೂಡ ಸುಮಾರು ಆರು ಡಿಪೋಗಳಿದ್ದಾವೆ. ಆರು ಡಿಪೋದಲ್ಲಿ ಕೂಡ ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ಬಸ್ಗಳಿದ್ದಾವೆ. ಜೊತೆಗೆ ಎರಡು ಸಾವಿರಕ್ಕೂ ಐದ್ನೂ ಎರಡು ಸಾವಿರದ ಐದುನೂರಕ್ಕೂ ಹೆಚ್ಚು K S R T C ಸಿಬ್ಬಂದಿಗಳಿದ್ದಾರೆ ಇದ್ದಾರೆ. ನಿನ್ನೆ ಕೂಡ ಅವರ ಮನವೊಲಿಕೆ ಒಂದು ಪ್ರಯತ್ನ ಕೂಡ ನಡೀತಾ ಹೋಯಿತು. ಅಂದ್ರೆ ಇಲ್ಲಿ ಇಲ್ಲಿರ್ತಕ್ಕ ಸಂಬಂಧಪಟ್ಟಂತಹ ಮೇಲಾಧಿಕಾರಿ ಕೂಡ ಇಲ್ಲಿರ್ತಕ್ಕಂತಹ ಸಾರಿಗೆ ನೌಕರರ ಸಿಬ್ಬಂದಿಗಳಾಗಿರ್ಬೋದು ಮತ್ತು ಏನು ಡ್ರೈವರ್ಗಳಾಗಿರ್ಬೋದು ಮತ್ತು ಕಂಡಕ್ಟರ್ಗಳಾಗಿರ್ಬೋದು ಅವರುಗಳ ಮನವೊಲಿಕೆ ಪ್ರಯತ್ನ ಕೂಡ ನಡೀತು. ಆದರೆ ಯಾವುದೇ ಕಾರಣಕ್ಕೂ ಅವರು ಆ ಮನವೊಲಿಕೆಗೆ ಸಿದ್ಧರಾಗಿಲ್ಲ ಅಂತ ಕಾಣುತ್ತೆ. ಯಾಕಂದ್ರೆ ನಿನ್ನೆ ಎಸ್ಮಾಗ್ ಜಾರಿ ಆಗಿದೆ ಅನ್ನೋದು ಕೂಡ ಅವರ ಮನವೊಲಿಸುವಂತ ಪ್ರಯತ್ನ ಕೂಡ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು, ಅಧಿಕಾರಿಗಳು ವರ್ಗ ಮಾಡ್ತು. ಆದರೆ ನಾವು ಕರ್ತವ್ಯಕ್ಕೆ ಬರ್ತೇವೆ, ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಬಸ್ ಚಾಲನೆ ಮಾಡಲ್ಲ ಮತ್ತು ಟಿಕೆಟನ್ನು ಹರಿಯಲ್ಲ ಅಂತ ಕೂಡ ನಿನ್ನೆ ಆಗ್ರಹವನ್ನು ಮಾಡಿದ್ರು. ಅದೇ ಪ್ರಕಾರವಾಗಿ ಇವತ್ತು ಕೂಡ ಬಳ್ಳಾರಿ ಇರ್ತಕ್ಕಂತಹ ಎಲ್ಲ K S R T C ಬಸ್ಗಳು ಸಂಪೂರ್ಣವಾಗಿ ಸ್ತಬ್ಧವಾಗಿರುವಂಥದ್ದು. ಹೀಗಾಗಿ ಈ ಪ್ರಯಾಣಿಕರು ಕೂಡ ಮನೆಯಿಂದ ಹೊರಬ ಬರಬೇಕಾದ್ರೂ ಕೂಡ ಎಚ್ಚರದಿಂದ ವಹಿಸಬೇಕು. ಯಾಕಂತಂದ್ರೆ ಯಾವುದೇ ಕಾರಣಕ್ಕೂ ಬಸ್ಗಳು ಬೀದಿಗೆ ಇಳ್ತಾ ಇಲ್ಲ. ಹೀಗಾಗಿ ಬಳ್ಳಾರಿಯಲ್ಲೂ ಕೂಡ K S R T C ಏನು ಸಾರಿಗೆ ನೌ ನೌಕರರ ಮುಷ್ಕರದ ಸಂಪೂರ್ಣ ಎಫೆಕ್ಟ್ ತಟ್ಟಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಮದನ್ ಜೊತೆ ವಿನಾಯಕ್ ಕಬಡಿಗೆ, ಟಿವಿ ನೈನ್ ಬಳ್ಳಾರಿ.